Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಈ ಸೀಸನ್?
ನಂಗೆ ತ್ರಿವಿಕ್ರಮ್.
ತ್ರಿವಿಕ್ರಮ್. ತ್ರಿವಿಕ್ರಮ್ ಗೇಮ್ ಎಲ್ಲ ಚೆನ್ನಾಗಿ ಆಡ್ತಿದ್ದಾರಾ?
ಆಡ್ತಿದ್ದಾರೆ.
ಓಕೆ, ಮೊನ್ನೆ ಅವ್ರನ್ನ ಎಲಿಮಿನೇಷನ್ ಅಂತ ಹೇಳ್ಬಿಟ್ಟು ರಿಟರ್ನ್ ಕರ್ಸಿದ್ರು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವರು ಏನ್ ಮಾಡಿದ್ರಂದ್ರೆ ಓಟೆಲ್ಲ ಹಾಕ್ತವ್ರೆ. ಸುದೀಪ್ ಅವರೆಲ್ಲ ಹೇಳಿದ್ರು, ಸುದೀಪ್ ಸರ್ ಎಲ್ಲ ಹೇಳಿದ್ರು. ಆದ್ರು ಅವರು ಚೆನ್ನಾಗಿ ಆಡ್ತಾಯಿದ್ರು, ಎಲ್ಲ ಆಡ್ತಾಯಿದ್ರು. ಅವ್ರಿಗೆ ಆಚೆ ಕಳ್ಸಿದ್ರು. ಆಚೆ ಕಳ್ಸ್ಮೇಲೆ ಎಲ್ಲ ಇವಾಗ ವೀಕ್ ಇರೋದು, ಸ್ಟ್ರಾಂಗ್ ಇರೋರು ತ್ರಿವಿಕ್ರಮಣ್ಣ ಅವರು, ಮಂಜು ಅವರು, ಮತ್ತೆ ಹನುಮಂತ, ಮತ್ತೆ ರಜತ್ ಅವ್ರವ್ರೆ. ಇವ್ರು ನಾಲ್ಕು ಜನ ಅವ್ರೆ. ಅದ್ರಲ್ಲಿ ಹನುಮಂತ ಅವ್ರು ಕಳ್ಸ್ಬೋದಾಯ್ತು, ಅವರು ಚೆನ್ನಾಗಿ ಆಡ್ತಾರೆ. ನಾಲ್ಕು ಜನ ಯಾರು ಕಳ್ಸೋಕೋ ಇಷ್ಟ ಆಗಲ್ಲ. ಆದ್ರೆ ಇವ್ರಿಗೂ ಕಳ್ಸಿದ್ರು, ಆದ್ರು ರಿಟರ್ನ್ ಕರ್ಕೊಂಡ್ರು. ಅದು ಏನ್ ಹೇಳಕ್ ಆಗಲ್ಲ.
ಓಕೆ, ಬಿಗ್ ಬಾಸ್ ಅಲ್ಲಿ ಕ್ಯೂಟ್ ಆಗಿರೋದಂದ್ರೆ ಯಾರು?
ಕ್ಯೂಟ್ ಆಗಿರೋರು ಅಂದ್ರೆ ಭವ್ಯ ಅವರು.
ಭವ್ಯ. ಭವ್ಯ ಇಷ್ಟನಾ ನಿಮಗೆ?
ಓ, ಇಷ್ಟ ಅಪ್ಪ.
ಅವರೆಲ್ಲ ಗೇಮ್ ಎಲ್ಲ
ಬಂದು ಒಂದ್ಸತಿ ನಾನು ಫೋಟೋ ಹಿಡ್ಸ್ಕೊಂಡ್ರೆ ಸಾಕು ನಂಗಷ್ಟು.
ಓಕೆ, ಅವ್ರ ಗೇಮ್ ಎಲ್ಲ ಚೆನ್ನಾಗಿ ಆಡ್ತಿದ್ರು ಬಿಗ್ ಬಾಸ್ ಅಲ್ಲಿ.
ಗೇಮ್ ಎಲ್ಲ ಚೆನ್ನಾಗಿ ಆಡ್ತಾರೆ ಸರ್.
ಓಕೆ, ಬಿಗ್ ಬಾಸ್ ಅಲ್ಲಿ ಬಕೆಟ್ ಅಂದ್ರೆ ಯಾರು?
ಬಗೀಟ್ ಅಂದ್ರೆ ಫಸ್ಟ್ ರಜತ್.
ಹೇಗೆ?
ಯಾಕಂದ್ರೆ ಪಾಪ ಅವರೆಲ್ಲ ಬಗೀಟ್ ಅಂದ್ರೆ ಗೊತ್ತಿಲ್ಲ, ತಾಯ್ತ ಅಂದ್ರೆ ಗೊತ್ತಿಲ್ಲ, ಎಲ್ಲ ಇವರೇ ಹೇಳ್ಕೊಟ್ಬಿಟ್ರು. ಬಗೀಟು ಬಗೀಟು, ತಾಲಿ ಕಟ್ಟಿಸ್ಕೊ, ಅದ್ ಕಟ್ಟಿಸ್ಕೊ, ತಾಯ್ತ ಕಟ್ಟಿಸ್ಕೊ ಅಂತ ಎಲ್ಲ ಇವರೇ ಹೇಳ್ಬಿಟ್ರು.
ಓಕೆ,
ಅದೇನ್ ಮಾಡೋಣ ಹೇಳಿ ಸರ್.
ಅಂದ್ರೆ ಇವರೇ ರಜತ್ ಅವರೇ ಎಲ್ಲರಿಗೂ ಹಾಕಿ ಕೊಡ್ತಿದ್ದಾರೆ ಅಂತೀರಾ ಅಥವಾ ಹೇಗೆ?
ಹಾ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ ಟಾಪ್ ಅಲ್ಲಿ ಅನ್ನಿ ಪ್ರಕಾರ ಹನುಮಂತು ಇಲ್ಲಾಂದ್ರೆ ಮಂಜೋರ್ ಬರ್ಬೋದಿಲ್ಲ ಅಂದ್ರೆ ತ್ರಿವಿಕ್ರಮ್, ಇವ್ರಿಬ್ರೇ ಅಲ್ಲ ಸರ್.
ಓಕೆ, ಮಂಜು ಅವ್ರು ಹೇಗೆ ಆಟ ಆಡ್ತಿದ್ದಾರೆ?
ಮಂಜೋರ್ ಆಟ ಆಡ್ತಾರೆ, ಅವ್ರ ಆಟ ಒಂಥರ ಆಟ ಆಡ್ತಾರೆ, ಫ್ರೆಂಡ್ಸ್ ಒಂಥರ ನೋಡ್ತಾರೆ, ಎಲ್ಲ ಗೆಳತಿ ಎಲ್ಲ ಕರೆಕ್ಟಾಗಿ ನೋಡ್ತಾರೆ. ಆದ್ರೂ ಇವ್ರು ಏನ್ ಅನ್ಕೊಂತಾರ ಗೊತ್ತಾ, ಮಂಜು ಇದು ಯಾರು ಹನುಮಂತ್ ಅವರಲ್ಲ, ಇವ್ನ್ ಬಗೀಟು ಇವ್ನ್ ಬಗೀಟು ಫ್ರೆಂಡ್ಶಿಪ್ಪು ಹಂಗೆ ಹಿಂಗೆ ಅನ್ಕೊಂತಾರೆ.
ಓಕೆ, ಅವ್ರದ್ದು ಫ್ರೆಂಡ್ಶಿಪ್ ಹೇಗಿದೆ ಧನುದು ಮತ್ತೆ?
ಅವ್ರು ಚೆನ್ನಾಗಿದೆ ಸರ್. ಅವ್ರಿಬ್ರದಲ್ಲಿ ಬೆಸ್ಟ್ ಫ್ರೆಂಡ್ಶಿಪ್ ಇರೋದು. ಅದ್ರಲ್ಲಿ ಇವ್ರು ಬಗೆ ಹಿಡಿಯೋಕ್ ಒಬ್ರು ಬರ್ತಾ ಇರೋದು.
ಯಾರು ಬರೋದು ಮಧ್ಯದಲ್ಲಿ?
ಆ ರಜತ್ ಅವರು ಎಲ್ಲ ಬರೋದು.
ಆ ಥರ ಅಂತೀರಾ?
ಹ್ಮ್.
ಓಕೆ, thank you ಅಣ್ಣ. ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀರಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಯಾಕೆ ಹನುಮಂತು?
ಹನುಮಂತು ಅಂದ್ರೆ ಅವನು ಸ್ವಲ್ಪ ಸೈಲೆಂಟು, ಆಟ ಆಡ್ತಾನೆ, ಚೆನ್ನಾಗಿ ಆರಾಮಾಗಿರ್ತಾನೆ, ಒಬ್ರು ತಂಟೆಗೆ ಹೋಗಲ್ಲ, ಏನಾನ ಮಾಡ್ಕೊಂಡ್ಲೆ ಅವ್ನ್ ಕೈ ಏನಾಯ್ತಾ ಅವ್ನ ಕಾನ್ಸೆಪ್ಟ್ ಅವ್ನು ಮಾಡ್ಕೊಂತಾನೆ.
ಓಕೆ, ಅಂದ್ರೆ ಅವನು ಮೈಂಡ್ ಗೇಮ್ ಆಡ್ತಿದ್ದಾನೆ ಅಂತೀರಾ ಅಥವಾ ಇಲ್ಲ?
ಮಾಡ್ತಾನೆ, ಬರ್ತಾನೆ, ಸೆಕೆಂಡ್ ಆದ್ರೂ ಬರ್ಲೇಬೇಕು, ಬರ್ತಾನೆ.
ಬಿಗ್ ಬಾಸ್ ಅಲ್ಲಿ ಚೆನ್ನಾಗಿ ಆಡಲ್ಲ ಅಂತಂದ್ರೆ, ಇಷ್ಟ ಆಗಲ್ಲ ಅಂದ್ರೆ ಯಾರು ನಿಮ್ಗೆ?
ಭವ್ಯ.
ಯಾಕೆ?
ಬಕೆಟ್ ಜಾಸ್ತಿ ಹಿಡಿತಾರೆ.
ಓಕೆ, ಯಾರಿಗೆ ಬಕೆಟ್ ಹಿಡಿತಾರ ಅಂತೀರಾ?
ಎಲ್ಲಾರ್ಗು.
ಓಕೆ, ಅಂದ್ರೆ ಅವರು ಆಟಿಟ್ಯೂಡ್ ಅಲ್ಲಿ ಆಟ ಆಡ್ತಿದಾರ ಅಂತೀರಾ ಅಥವಾ ಹೇಗೆ?
ಎಲ್ಲಾರ್ಗು ಹಿಡಿತಾರೆ. ಆಟಿಟ್ಯೂಡ್ ಏನಿಲ್ಲ, ಎಲ್ಲಾರು ಹೇಳ್ತಾರೆ ಭವ್ಯ ಸ್ವಲ್ಪ ಫಿಗರು ಏನೋ ಚೆನ್ನಾಗಿದ್ದಾರೆ ಅಂತ ಹೇಳ್ತಾರೆ, ಆದ್ರೆ ನಮ್ಗೆ ಇಷ್ಟ ಆಗಲ್ಲ.
ಓಕೆ, ಇಷ್ಟ ಆಗೋದಂದ್ರೆ ಯಾರು ಹುಡುಗಿರಲ್ಲಿ ನಿಮ್ಗೆ?
ಹುಡುಗಿರಲ್ಲಿ ಯಾರಿಲ್ಲ, ಹುಡುಗರು.
ಹುಡುಗಿರಲ್ಲಿ ಯಾರು ಇಲ್ಲ. ಕ್ಯೂಟ್ ಕ್ಯೂಟ್ ಆಗಿರೋದು ಯಾರು?
ಕ್ಯೂಟಾಗಿ ಹುಡುಗಿ.
ನಾವು ಹುಡುಗಿರೆಲ್ಲ ಇಷ್ಟಪಡಲ್ಲ, ಹುಡುಗರಾಗ ಹೇಳಿ ಅಂದ್ರೆ ಹನುಮಂತು ಅಮಾಯಕ ಪಾಪ, ಅವನು ಬರ್ಲಿ ಮುಂದೆ.
ಓಕೆ, ಅವ್ರ ಜೊತೆಗೆ ಯಾರು ಧನರಾಜ್ ಕೂಡ ಇರ್ತಾರೆ.
ಅವ ಧನ್ರಾಜ್ ಅವ್ರ ದೋಸ್ತು ಕುಚಿಕು.
ಅವ್ರದ್ದು ಅವರು ಕಾಮಿಡಿ ಎಲ್ಲ ಹೇಗಿರುತ್ತೆ ಅಂತ?
ಅದೇ ಅದೇ ಮಾತಾಡ್ತಾ ಇರ್ತಾರಲ್ಲ, ಹೆಂಗಂದ್ರೆ ಅವರೆಲ್ಲ ಫ್ರೆಂಡ್ಶಿಪ್ ಆಗ ಬೆಸ್ಟ್.
ಓಕೆ,
ಹ್ಮ್.
ಯಾರು ಮಂಜು ಇದ್ದಾರೆ, ಗೌತಮಿ ಇದ್ದಾರೆ,
ಅವರೆಲ್ಲ ನಾವು ನೋಡಲ್ಲ.
ತ್ರಿವಿಕ್ರಮು, ಅವ್ರು ಯಾರು ಬೇಡ ಅಂತನಾ?
ಯಾರು ಬೇಡ. ಯಾರು ಬೇಡ ನಮ್ಗೆ.
ಓಕೆ, ವಿನ್ನರ್ ಅಂದ್ರೆ?
ಆಗ್ಲಿ ಹನುಮಂತು ಆಗ್ಲಿ, ಇಲ್ಲಾಂದ್ರೆ ಈ ಬೇರೆ ತ್ರಿವಿಕ್ರಮ್ ಏನೋ ಟ್ರೆಂಡ್ ಅಲ್ಲಿ ಇದಾರಂತೆ, ಆಗ್ಲಿ.
ಹೌದು, Thank you bro. ಅಣ್ಣ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ಹಾ, ನೋಡ್ತೀನಿ.
ಓಕೆ, ಯಾರು ಚೆನ್ನಾಗಿ ಆಡ್ತಿದಾರ ಅಂತ ಈ ಸೀಸನ್ ಅಲ್ಲಿ?
ಹನುಮಂತ ಚೆನ್ನಾಗ್ ಆಡ್ತಾ ಇದ್ದಾನೆ.
ಹನುಮಂತ ಚೆನ್ನಾಗಿ ಆಡ್ತಿದಾರಾ?
ಹಾ.
ಓಕೆ, ಹನುಮಂತ ಚೆನ್ನಾಗಿ ಆಡಲ್ಲ ಅಂತಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಬಿಗ್ ಬಾಸ್ ಅಲ್ಲಿ ಎಲ್ಲ ಚೆನ್ನಾಗ್ ಆಡ್ತಾ ಇದ್ದಾರೆ, ಇಲ್ಲ ಅಂತ ಹೇಳಿಲ್ಲ.
ಹಾ.
ಆ ಚೈತ್ರ ಕುಂದಾಪುರ ಇದ್ದಾಳೆ ಅವಳು, ನಮ್ ಬಾಸ್ ಹತ್ರ 5 ಕೋಟಿ ತಗೊಂಡು ಮುಂಡೆ ನಮ್ ಬಾಸ್ಗೆ ಮೋಸ ಮಾಡ್ತಲು ಅವಳು. ನಮ್ಮ ಹೆಸರು ನಾರಾಯಣ್ ಮೂರ್ತಿ ಅಂತ.
ಓಕೆ,
ನಮ್ ಬಾಸ್ ಗೋವಿಂದ ಪೂಜಾರಿ ಮುಂಡೆ ಅವಳು ನಮ್ ಬಾಸ್ಗೆ ಮೋಸ ಮಾಡಿ 5 ಕೋಟಿ ಲಾಸ್ ಮಾಡಿದ್ಲು.
ಸ್ವಲ್ಪ ಬ್ರೋ, ಕನ್ನಡ ಬಿಗ್ ಬಾಸ್ ನೋಡ್ತೀರಾ?
ನೋಡ್ತೀರಿ ಬ್ರೋ.
ಓಕೆ, ಈ ಸೀಸನ್ ನಿಮ್ಮ ಫೇವ್ರೇಟ್ ಯಾರು?
ನಮ್ಮ ಫೇವ್ರೇಟ್ ರಜತ್ ಬ್ರೋ.
ರಜತ್. ಯಾಕೆ ಅಂತ?
ರಜತ್ ಆಟ ಚೆನ್ನಾಗ್ ಆಡ್ತಾನೆ, ಎಂಟರ್ಟೈನ್ಮೆಂಟ್ ವಯಸ್ಸು ಚೆನ್ನಾಗ್ ಆಡ್ತಾ ಎಂಟರ್ಟೈನ್ ಮಾಡ್ತಾನೆ.
ಓಕೆ.
ಬೇರೆ ಕಡೆ ಹುಡ್ಗಿರ್ ಕಡೆಯಿಂದ ತಲೆ ಹಾಕಲ್ಲ, ಅವ್ನ ಪಾಡಗ್ ಅವ್ನು ಇರ್ತಾನೆ, ಚೆನ್ನಾಗ್ ಆಡ್ತಾನೆ.
ಓಕೆ.
ಅದಕ್ಕೆ ಇಷ್ಟ ಬ್ರೋ.
ಓಕೆ, ಬಿಗ್ ಬಾಸ್ ಅಲ್ಲಿ ವಿನ್ ಆಗ್ಬಾರ್ದು ಅಂದ್ರೆ ಯಾರು?
ವಿನ್ ಆಗ್ಬಾರ್ದು ಅಂದ್ರೆ ಭವ್ಯ ಬ್ರೋ.
ಭವ್ಯ.
ಹಾ.
ಯಾಕೆ ಅಂತ?
ಅವಳು ಓವರ್ ಆಕ್ಟಿಂಗ್ ಬ್ರೋ, ಏನೋ ಮಾಡಕ್ ಹೋಗಿ ಏನೋ ಮಾಡ್ತಾಳೆ, ಬರೀ ಓವರ್ ಆಕ್ಟಿಂಗ್ ಆಡ್ತಾಳೆ.
ಓಕೆ.
ಅದ್ ನಮ್ಗೆ ಇಷ್ಟ ಆಗಲ್ಲ ಬ್ರೋ.
ಓಕೆ, ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಟಾಪ್ 2 ಅಲ್ಲಿ ಹನುಮಂತು ಮತ್ತೆ ರಜತ್ ಬರ್ಬೋದು ಬ್ರೋ.
ರಜತ್.
ಹಾ bro.
Okay, winner?
Winner Hanumanthu bro.
ಹನುಮಂತನಾ?
ಹಾ ಬ್ರೋ.
ಓಕೆ, ಹನುಮಂತದು ಧನುದು ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಅದು true friendship bro.
True friendship ಅಂತೀರಾ? ಓಕೆ, ಯಾರು ಮಂಜಣ್ಣ ಇದ್ದಾರೆ, ಗೌತಮಿ ಇದ್ದಾರೆ, ಅವ್ರ ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಅವ್ರದ್ದು ಮಂಜಣ್ಣ ಅವ್ರ ಆಟ ಮರ್ತೋಗ್ಬಿಟ್ಟವ್ರೆ ಬ್ರೋ. ಫ್ರೆಂಡ್ಶಿಪ್ ಮೇಂಟೈನ್ ಮಾಡಕ್ ಹೋಗಿ ಅವ್ರ ಆಟನೇ ಮರ್ತೋಗ್ಬಿಟ್ಟವ್ರೆ ಬ್ರೋ.
ಓಕೆ, ಹಾಗಾಗಿ ಯಾಕಂದ್ರೆ ಚೈತ್ರ ಅವ್ರಿಗೆ ವೀಕೆಂಡ್ ಬಂದ ತಕ್ಷಣ ಕ್ಲಾಸ್ ಇರುತ್ತೆ, ಅದ್ರ ಬಗ್ಗೆ?
ಅದು full drama bro, full drama. ಅವ್ರು ಕ್ಲೀನ್ ಆಗಿ ಬರೀ ಡ್ರಾಮಾ ಆಡ್ಬೇಕಂತಾನೆ ಬಂದಿರೋದು, ಬರೀ ಡ್ರಾಮಾನೇ ಆಡ್ತಾ ಇರೋದು bro.
Okay, thank you bro. Bro, Kannada Bigg Boss ನೋಡ್ತೀರಾ?
ನೋಡ್ತೀನಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು ಈ ಸೀಸನ್?
ನಮ್ಮ ಹನುಮಂತ.
ಹನುಮಂತ. ಯಾಕೆ ಹನುಮಂತ ಅಂತ?
ನಮ್ಮೂಲೇ ಅದು, ಕರ್ನಾಟಕದ್ದು.
ಓಕೆ, ಅವರು ಬಿಗ್ ಬಾಸ್ ಅಲ್ಲಿ ಆಟ ಚೆನ್ನಾಗಿ ಆಡ್ತಿದ್ದಾರಾ?
ಆಡ್ತಾರಲ್ಲ.
ಓಕೆ, ಚೆನ್ನಾಗಿ ಆಡಲ್ಲ ಅಂದ್ರೆ ಯಾರು ಬಿಗ್ ಬಾಸ್ ಅಲ್ಲಿ?
ಚೆನ್ನಾಗಿ ಆಡಲ್ಲ ಅಂದ್ರೆ ಗೌತಮಿ, ಮಂಜಣ್ಣ.
ಮಂಜಣ್ಣ. ಯಾಕೆ ಅಂತ?
ಏ, ಇರಿಟೇಟ್ ಪರ್ಸನ್ ಇಬ್ರು ಅವರು.
ಓಕೆ, ಇರಿಟೇಷನ್ ಅಂತಂದ್ರೆ ಚೈತ್ರ ಅವರು ಇರಿಟೇಷನ್ ಅಂತ ಹೇಳ್ತೀರಾ, ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಚೈತ್ರನ್ ಬರೀ ಮಾತಷ್ಟೇ.
ಮಾತಷ್ಟೇ ಅಂತೀರಾ? ಓಕೆ, ಮಂಜಣ್ಣ ಮತ್ತೆ ಗೌತಮಿ?
ಯಾವ್ದ್ರಿಂದ ಇರಿಟೇಟ್ ಮಾಡ್ತಾರೆ ಅಂದ್ರೆ ಗೇಮ್ ಚೆನ್ನಾಗಿ ಆಡಲ್ವಾ ಅಥವಾ ಮಾತಾಡಿದ್ರಿಂದ ಅಂತ?
ಏ ಮಂಜಣ್ಣ ಆಡ್ತಾನ, ಬರೀ ಆಕಿಂದ ಮೂರೊತ್ತು ಸುದ್ಕೆ ಅಂತ ಹೇಳ್ತಾನ. ಜಲ್ದಿ ಹೋಗಿ ಹೊರಗೆ ಬಂದು ಮದುವೆ ಆಗಕ್ಕೆ ಕೇಳ ಹೋಗ.
ಓ, ಆ ಥರನಾ? ಓಕೆ, ಈಗ ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು ಅಂತೀರಣ್ಣ?
ಟಾಪ್ 2 ಅಂದ್ರೆ ವಿಕ್ರಮ್ ಬರ್ತಾನ, ಹನುಮಂತ, ಮೋಕ್ಷಿತ.
ಓಕೆ, ಹನುಮಂತ, ಮೋಕ್ಷಿತ. ಹೌದು, ಮೋಕ್ಷಿತ ಅವರು ಹೇಗೆ ಆಡ್ತಿದ್ದಾರೆ ಅಂತೀರಾ?
ಮೋಕ್ಷಿತ ಈ ವಾರದ ಚೆನ್ನಾಗಿ ಮಾಡತ್ತವ.
ಚೆನ್ನಾಗಿ ಆಡ್ತಾರೆ ಅಂತೀರಾ? ಓಕೆ, ಇವರು ಈ ವಾರ ಯಾರು ಹೋಗ್ಬೋದು ಅಂತೀರಾ?
ನಿಮ್ ಪ್ರಕಾರ ಬಿಗ್ ಬಾಸ್ ವಿನ್ನರ್ ಯಾರು? ಎಲ್ಲಿ ಮನ್ಯಾಗ?
ಹಾ, ಚೈತ್ರ ಫಿಕ್ಸ್ ಅಂತೀರಾ?
ಚೈತ್ರ ಫಿಕ್ಸ್. ಹಾಂ,
ಓಕೆ, ಐಶ್ವರ್ಯರದ್ದು ಆಟ ಹೇಗಿದೆ?
ಐಶ್ವರ್ಯದ್ದು ಹೇಳ್ಬೋದು ಈ ವಾರ ಓಕೆ.
ಈ ವಾರ ಪರವಾಗಿಲ್ಲ ಅಂತೀರಾ? ಓಕೆ, ಇವಾಗ ಯಾರು ರಜತ್ ಅವ್ರು ಬಂದಿದ್ರು ವೈಟ್ ಕಾರ್ಡ್ ಎಂಟ್ರಿ ಇಲ್ಲ, ಅವ್ರ ಬಗ್ಗೆ?
ರಜತ್ ಬೆಂಕಿ ಅದ.
ಹಾ, ಅಂದ್ರೆ ಅವ್ರು ಬಂದ್ಮೇಲೆ ಎಲ್ಲ
ಹೌದಾ? ರಜತ್ ಚೈತ್ರ ಹೋಗೋ ಕಾರಣನೇ ಮೇನ್ ರೀಸನ್ ರಜತ್ ಫಿಕ್ಸ್.
ರಜತ್ ಅಂತೀರಾ?
ಹಾಂ,
ಅವ್ರು ರಜತ್ ಮತ್ತೆ ಚೈತ್ರದ ಒಂದು ಕಾಮಿಡಿ ಇರುತ್ತಲ್ವ ಯಾವಾಗ್ಲೂ ಜಗಳ ಮತ್ತೆ ಆ ಥರ, ಅದ್ರ ಬಗ್ಗೆ?
ಕಾಮಿಡಿ ಎಲ್ಲ ಬಂದಿದ್ದೆ ಆಕಿಂಗ್ ಮನೆಯಿಂದ ಹೊರ ಕಳ್ಸಾಕ.
ಓ, ಯಾರು ರಜತ್ ಅವರಾ?
ಹೌದು, Okay, thank you.
Thank you bro. Bro, Kannada Bigg Boss ನೋಡ್ತೀರಾ?
ಹಾ, ನೋಡ್ತೀವಿ.
ಓಕೆ, ನಿಮ್ಮ ಫೇವ್ರೇಟ್ ಯಾರು?
ಹನುಮಂತು.
ಹನುಮಂತು.
ಹಾ.
ಯಾಕೆ ಹನುಮಂತು ಅಂತ?
ಫೇವ್ರೇಟ್ ಇರೋದು ಹನುಮಂತು, ಯಾಕಂದ್ರೆ ನಮ್ಗೆ ಉತ್ತರ ಕರ್ನಾಟಕದ.
ಓಕೆ, ಅವರು ಸಾಂಗ್ ಆಡ್ಕೊಂಡು ಧನು ಜೊತೆಗೆ ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಸಿಂಗರಿಂಗ್ ಚೆನ್ನಾಗಿದೆ. ವಾಟೆ ಕನ್ನಡ ಉತ್ತರ ಕರ್ನಾಟಕದ, ಹಂಗಾಗಿ ನಾವು ಹನುಮಂತು ಇಷ್ಟಪಡ್ತೀವಿ.
ಈಗ ಧನರಾಜ್ ಮಂಗಳೂರು, ಇವರು ಉತ್ತರ ಕರ್ನಾಟಕ, ಫ್ರೆಂಡ್ಶಿಪ್ ಹೇಗಿದೆ ಅಂತೀರಾ?
ಚೆನ್ನಾಗಿದೆ ಫ್ರೆಂಡ್ಶಿಪ್ಪು.
ಚೆನ್ನಾಗಿದೆ ಅಂತೀರಾ?
ಹಾ.
ಓಕೆ, ಬಿಗ್ ಬಾಸ್ ಅಲ್ಲಿ ಟಾಪ್ 2 ಅಲ್ಲಿ ಯಾರೆಲ್ಲ ಬರ್ಬೋದು?
ಹನುಮಂತು, ಧನರಾಜ್.
ಹನುಮಂತು, ಆಮೇಲೆ ಧನರಾಜು. ಓಕೆ, ಬಿಗ್ ಬಾಸ್ ಅಲ್ಲಿ ಇಷ್ಟ ಆಗಲ್ಲ ಅಂದ್ರೆ ಯಾರು?
ಇಷ್ಟ ಆಗಿಲ್ಲ ಅಂದ್ರೆ ತ್ರಿವಿಕ್ರಮ್.
ರೀ, ಯಾಕೆ?
ಅವ್ರ ಆಟಿಟ್ಯೂಡ್ ಚೆನ್ನಾಗಿಲ್ಲ.
ಆಟಿಟ್ಯೂಡ್ ಚೆನ್ನಾಗಿಲ್ಲ. ಅವ್ರ ಜೊತೆ ಭವ್ಯ ಇರ್ತಾರಲ್ಲ ಬ್ರೋ.
ಅದ್ರ ಸಲುವಾಗಿ ಇಷ್ಟ ಆಗ್ತಾಯಿಲ್ಲ. ಹಾಂ,
ಅಂದ್ರೆ ಅವರು ಓಕೆ.
ಪ್ಲಸ್ ಪಾಯಿಂಟ್ ಅದೇ, ಅದಕ್ಕೆ ಇಷ್ಟ ಆಗ್ತಾಯಿಲ್ಲ.
ಬಿಗ್ ಬಾಸ್ ಅಲ್ಲಿ ಬಕೆಟ್ ಯಾರು ಅಂತೀರಾ?
ಹಾಂ, ಭವ್ಯನೇ.
ಬಕೆಟ್ ಭವ್ಯನ ಬಕೆಟ್ ಅಂತೀರಾ?
ಹಾಂ,
ಓಕೆ, ಉಸಿರುವಳ್ಳಿ ಅಂದ್ರೆ
ಉಸಿರೊಳ್ಳೆ Trivikram.
Trivikrama. Thank you bro.
Okay.